ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದ್ದೀರಿ? ಏನು ನಮ್ಮ ದೊಡವ ಬೆಳಗ್ಗೆನೆ ಬಂದ್ಬಿಟ್ಟಳ, ಏನೋ ಮಾತಾಡೋಕೆ ಸಲುವಾಗಿ ಏನು ಸಮಾಚಾರ ಅಂತ ನೋಡ್ತಾ ಇದ್ದೀರಪ್ಪ. ಬಂದೆ, ಒಸಿ ಮಾತಾಡ್ಕೊಂಡು ಹೋಗ್ಬೇಕಾಗಿತ್ತು, ಅದಕ್ಕೆ ಬಂದೆ ಕಣ್ರಪ್ಪ. ಏನಪ್ಪ ಅಂದರೆ ಈಗ 10 ಗಂಟೆಗೆ ಒಂದು ವೀಡಿಯೋ ಪ್ರಸಾರ ಆಯಿತು. ಅದು ನೋಡಿ, ಇದೇನಿದು, ಇದ್ಯಾ ಸ್ಟೋರಿ ನೋಡಿರೋ ನೋಡಿರ್ತಾರೆ, ಕಮ್ಯುನಿಟಿ ಪೋಸ್ಟ್ ಹಾಕಿದ್ನಲ್ಲ ಅದು ನೋಡಿರೋ ನೋಡಿರ್ತಾರೆ, ನೋಡಿಲ್ದವ್ರಿಗೆ ಭಾಳ ಕನ್ಫ್ಯೂಸ್ ಮಾಡ್ಕೊತಿದ್ದೀರಿ ಅಲ್ರ. ಅದಕ್ಕೆ ಹೇಳ್ಬಿಟ್ಟು ಹೋಗು ಮಾತ್ರ ಬಗ್ಗೆ ಅಂದ್ಬಿಟ್ಟು ಬಂದೆ ಕಣ್ರಪ್ಪ. ಏನು ಗೊತ್ತಾ, ಈಗ ಹಳ್ಳಿ ಸೊಬಗು ಚಾನಲಲ್ಲಿ ಸ್ಟಾರ್ಟಿಂಗ್ ನೋಡಿರೋರ್ಗೆ ಇಷ್ಟ ಅದು ಸ್ಟೋರಿ. ಈಗ ಮಧ್ಯದಲ್ಲಿ ಬಂದವ್ರಿಗೆ ಸ್ಟೋರಿ ಏನು ಅಂತ ಅರ್ಥ ಆಗಿಲ್ಲ. ಏನು ಕಮ್ಮಿ ವೀಡಿಯೋ ಇದ್ದಾವ್ರೆ, ಹೆಚ್ಚು ಕಮ್ಮಿ 4,500 ಆಗಿದ್ದಾವೆ ಹೆಂಗೋ ವೀಡಿಯೋಗಳು, 4,000 ಮೇಲೆ ದಾಟ್ಬಿಡ್ತು. ಅಷ್ಟು ಸಂಚಿಕೆಗಳನ್ನ ನೋಡ್ಕೊಂಡು ಈಗ ಬರೋಕ್ಕೆ ಅವ್ರಿಗೆ ಭಾಳ ಕಷ್ಟ ಅಲ್ವರ. ಆಮೇಲೇನು ಈ ಮೊದಲಿಂದ ನೋಡ್ತಿರೋರ್ಗೇನು ನಮಗೆ ಅದೇ ಸ್ಟೋರಿ ಇಷ್ಟ ಅದೇ ಸ್ಟೋರಿ ಇಷ್ಟ ಅನ್ಕೊಂಡು ನಿಮಗೂ ಅದೇ ಇಷ್ಟ. ಹೆಂಗೆ ಹೆಂಗೆ ಮಾಡೋದು ಅಂದ್ಕೊಂಡು ಅದನ್ನೇ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ನನಗೊಂದು ಐಡಿಯಾ ಬಂತು. ಏನಪ್ಪ ಅಂದರೆ ಅದೇ ಚಾನಲಲ್ಲಿ ಕೆಂಪಕ್ಕ ಸ್ಟೋರಿ ಜೊತೆಗೆ ಇನ್ನೊಂದು ಸ್ಟೋರಿ ಶುರು ಮಾಡೋದ, ನೋಡೋದ, ಈಗ ಹೊಸಬ್ರಿಗೆ ನೋಡೋರಿಗೆ ಇಂಟ್ರೆಸ್ಟಾಗಿ ಬರ್ಬೋದು ಅಂದ್ಬಿಟ್ಟು ಹಂಗೆ ಸ್ಟೋರಿ ಶುರು ಮಾಡ್ತೇವೆ ಕಣ್ರಪ್ಪ. ಈಗ ನಿಮಗೆ ಗೊತ್ತು, ಯಾಕೋ ಚಾನಲಲ್ಲಿ ವ್ಯೂಸು ಕಮ್ಮಿ ಆಗವೆ. ಅದಕ್ಕೆ ಹೊಸ ಸ್ಟೋರಿ ಇಷ್ಟಪಡೋರು ಮತ್ತು ಹಳೆ ಸ್ಟೋರಿ ಇಷ್ಟಪಡೋರು ಅವರೇ. ಅದಕ್ಕೆ ಇಬ್ರಿಗೂ ಮೋಸ ಬೇಡ ಅಂದ್ಬಿಟ್ಟು ಹೆಂಗುವೆ 4 ವೀಡಿಯೋ ಪ್ರಸಾರ ಮಾಡ್ತಿದ್ವಲ್ರ, ಅದರಲ್ಲಿ ಹಳ್ಳಿ ಸೊಬಗು ಹಳೆ ನಿಂಗಮ್ಮ ಕೆಂಪಕ್ಕ ಸ್ಟೋರಿ 2, ಈಗ ಹೊಸ ಸ್ಟೋರಿ ಅದಲ್ಲ 12 ಮಾಡೋದ ಅಂದ್ಬಿಟ್ಟು ಕಣ್ರಪ್ಪ. ಅಷ್ಟೇ, ಇನ್ನೇನು ಇಲ್ಲ. ಅದಕ್ಕೆ ದಯವಿಟ್ಟು ಹೆಚ್ಚು ನಿಮ್ಮ ಅಭಿಪ್ರಾಯ ದಯವಿಟ್ಟು ನಂಗೆ ತಿಳಿಸಿ. ಯಾಕೆಂದರೆ ನನಗೆ ದಿಢೀರ್ನಾಗಿ ಸ್ಟೋರಿ ಶುರು ಮಾಡಿಬಿಟ್ಟಿವಿ, ಯಾಲೇ ವೀಡಿಯೋ ಅಪ್ಲೋಡ್ ಆಗದೆ, ಯಾರು ನೋಡಿಲ್ಲ ಹೋಗಿ ನೋಡಿ. ಚೆನ್ನಾಗಿರೋ ಸ್ಟೋರಿ ಇದು ಮಾತ್ರ ನನಗೆ ಮನಸ್ಸಿಗೆ ಭಾಳ ಹತ್ರ ಆಯಿತು, ಸ್ಟೋರಿ ಇಷ್ಟ ಆಯಿತು ನನಗೆ. ಆದ್ದರಿಂದ ನಾನು ಆ ಸ್ಟೋರಿ ಮಾಡೋದ ಅಂತ ಅನಿಸ್ತು. ಕರುಳಿನ ಕುಡಿ ಅಂದ್ಬಿಟ್ಟು 19s 80s 90s story ಚೆನ್ನಾಗಿರ್ತದೆ, ದಯವಿಟ್ಟು ನೋಡಿ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ನೋಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡ್ರಪ್ಪ. ಅಂದರೆ ಅವ್ರಿಗೂ ನಿರಾಸೆ ಆಗೋಕ್ಕಿಲ್ಲ, ನಿಮಗೂ ನಿರಾಸೆ ಆಗೋಕ್ಕಿಲ್ಲ. ಕೆಂಪಕ್ಕ ನಿಂಗಮ್ಮ ಸ್ಟೋರಿನೂ ನೋಡ್ಬೋದು, ಇನ್ನೊಂದು ಹೊಸ ಸ್ಟೋರಿನೂ ನೋಡ್ದಂಗೆ, 2 ಸ್ಟೋರಿ ನೋಡ್ದಂಗೆ ಆಯ್ತದೆ ನಿಮಗೆ. ದಯವಿಟ್ಟು ನೋಡಿ, ನಿಮ್ಮ ನಮಗೆ ಸಪೋರ್ಟ್ ಮಾಡಿ ಅಷ್ಟೇ ಕೇಳ್ಕೊತಿರೋದು, ಇನ್ನೇನು ಇಲ್ಲ ಕಣ್ರಪ್ಪ. ಅದನ್ನ ಹೇಳ್ಬೇಕಾಗಿತ್ತು. ಓ ಇದೇನಿದು ಈ ಸ್ಟೋರಿ ಬಂದದಲ್ಲ, ಅದಕ್ಕೆ ಎಂಟು ಕೊಟ್ಟಿಲ್ಲ ಏನಿಲ್ಲ, ಈಗ ಹೊಸ ಸ್ಟೋರಿ ಶುರು ಮಾಡೋರಲ್ಲ, ಹಂಗೆ ಹಂಗೆ ಅಂತ ಕನ್ಫ್ಯೂಸ್ ಮಾಡ್ಕೊಬಿಡ್ತೀರಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಹಂಗೆ ಇದು ಸ್ಟೋರಿ ಹೆಂಗೆ ಶುರುವಾಯ್ತದೆ ಅಂದರೆ ಟೈಮಿಂಗ್ಸ್ ಹೇಳ್ಬೇಕಲ್ಲ. ಮಾಮೂಲಿ ಬೆಳಿಗ್ಗೆ 10 ಗಂಟೆಗೆ ಹೊಸ ಸ್ಟೋರಿ ಶುರು ಮಾಡ್ತೀನಿ, ಹೊಸ ಸ್ಟೋರಿ ಶುರುವಾಗೋದಲ್ಲ ಅದನ್ನ ಹಾಕ್ತೀನಿ. 1 ಗಂಟೆಗೆ ನಿಂಗಮ್ಮ ಕೆಂಪಕ್ಕ ಸ್ಟೋರಿ, 4 ಗಂಟೆಗೆ ಮತ್ತೆ ಇದು ಹೊಸ ಕರುಳಿನ ಕುಡಿ ಸ್ಟೋರಿ, ಸಂಜೆ 7 ಗಂಟೆಗೆ ಕೆಂಪಕ್ಕ ಸ್ಟೋರಿ ಹಿಂಗೆ ಹಾಕ್ತೀನಿ. ಆಮೇಲೆ ವೀಡಿಯೋ ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಅಂತ ಭಾಳ ಪ್ರಯತ್ನ ಪಡ್ತಾಯಿದ್ದೀವಿ. ಕೆಂಪಕ್ಕ ನಿಂಗಮ್ಮ ಸ್ಟೋರಿನೂ ಒಂಚೂರು ಡಿಫ್ರೆಂಟಾಗಿ ಮಾಡೋದ ಅಂತ ಅನ್ಕೋತಾ ಇದ್ದೀನಿ ಕಣ್ರಪ್ಪ. ದಯವಿಟ್ಟು ಏನು ಮಾಡಬೇಕಾದ್ರೂ ನಿಮ್ಮ ಸಪೋರ್ಟ್ ಅಂತೂ ನಮ್ಗೆ ಭಾಳ ಬೇಕು. ಹೆಚ್ಚು ಹೆಚ್ಚು ಆದಷ್ಟು ನೀವು ನಮಗೆ ಇಲ್ಲಿಗಂಟು ಸಪೋರ್ಟ್ ಮಾಡ್ಕೊ ಬಂದಿದ್ದೀರಿ, ಇನ್ನು ಮುಂದಕ್ಕೂ ನಿಮ್ಮ ಪ್ರೀತಿ ವಿಶ್ವಾಸ ಸಪೋರ್ಟ್ ಹಿಂಗೆ ಇರ್ತದೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಆಮೇಲೆ ಏನಪ್ಪ ಅಂದರೆ ದಯವಿಟ್ಟು ಯಾರಿಗೆ ವೀಡಿಯೋಗಳು ಇಷ್ಟ ಆಯ್ತದೋ ಲೈಕ್ ಮಾಡಿ, ಹಂಗೆ ಆದಷ್ಟು ಶೇರ್ ಮಾಡಿದ್ರೆ ಭಾಳ ಉಪಯೋಗ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ರಪ್ಪ. ಇಷ್ಟು ಹೇಳ್ಬೇಕಾಗಿತ್ತು, ನಿಮಗೆ ಅರ್ಥ ಆಗದೆ ಅಂತ ಅನ್ಕೋತೀನಿ. ದಯವಿಟ್ಟು ಏನಾದ್ರು ನಿಮ್ಗೆ ಅನುಮಾನ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ರಪ್ಪ. ಸರಿರಪ್ಪ, ಬರೋರ ಮತ್ತೆ ನಮಸ್ಕಾರ. ಹಂಗೆ ಹೊಸ ಸ್ಟೋರಿಗೂ ನಿಮ್ಮ ಆಶೀರ್ವಾದ ಇರಲಿ ಅಂತ ಬೇಡ್ಕೊತೀನಿ ಕಣ್ರಪ್ಪ. ಬರ್ತೀನಿ, ನಮಸ್ಕಾರ.